Satish Jarkiholi ಅವರು ಕೂಡ ಹೇಳಿದ್ದಾರೆ ಸರ್, ರಿಯಾಕ್ಟ್ ಮಾಡಿಲ್ಲ.
ನೋಡಿ, ಈಗಾಗಲೇ ನಾನು ಭಾಳ ಸಲ ಹೇಳಿದ್ದೇನೆ, ನಾಯಕತ್ವದ ವಿಷಯದ ಬಗ್ಗೆ ಇವತ್ತು ನಮ್ಮ ವರಿಷ್ಠರು ನಮಗೆ ಸೂಚನೆ ಕೊಟ್ಟಿದ್ದಾರೆ, ಯಾರೂ ಅದ್ರ ಬಗ್ಗೆ ಮಾತನಾಡಬಾರ್ದು ಅಂತೇಳಿ ಹೇಳಿ. ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಈ ವಿಷಯದ ಬಗ್ಗೆ ಇದು ಅನವಶ್ಯಕ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಖರ್ಗೆ ಅವ್ರನ್ನ ಭೇಟಿಯಾಗಿದ್ರಲ್ಲ ಸರ್, ಮಾತುಕತೆ
ಭೇಟಿಯಾಗಿ ಯಾವಾಗಲೂ ಭೇಟಿ ಆಗ್ತೀನಿ, ನಮ್ಮ ನಾಯಕರಿದ್ದಾರೆ, ಇವತ್ತೇ ಭೇಟಿಯಾಗಿದ್ದೇನೆ.
ನಿನ್ನೆ ವಿಶೇಷವಾಗಿ
ಯಾವಾಗ ಯಾವಾಗ ಬರ್ತಾರೆ ದೆಹಲಿಯಿಂದ ಆವಾಗ ಯಾವಾಗ ಭೇಟಿ ಆಗ್ತೀನಿ.
ನೀವು ಇದ್ದೀರಾ ಸರ್ ಸಿಎಂ ರೇಸ್? ನೀವು ಇದ್ದೀರಾ ಸರ್?
ನೀವೇನಾದ್ರು ಇದ್ದೀರಾ ಸರ್?
ನೀವು ಇದ್ದೀರಾ ಸರ್ ಸಿಎಂ ರೇಸ್?
ನೋಡಿ, ಯಾವ ಪೋಸ್ಟ್ ಹುದ್ದೆನೂ ಖಾಲಿ ಇಲ್ಲ, ಅರ್ಥ ಆಯ್ತಾ?
ನೀವಿದ್ದೀರಾ?
ನಾನು ಯಾವ ರೇಸಲ್ಲೂ ಇಲ್ಲ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ. ನನಗೇನು ಜವಾಬ್ದಾರಿ ಕೊಡ್ತಾರೆ ಆ ಜವಾಬ್ದಾರಿ ಪ್ರಾಮಾಣಿಕತೆಯಿಂದ ನಿಭಾಯಿಸ್ತೇನೆ. ರಾಜಕೀಯ ಇದು ಸಮಾಜ ಸೇವೆ ಅಂತ ತಿಳ್ಕೊಂಡು ನಾವೆಲ್ಲ ಬಂದಿದ್ದೇವೆ, ಅಧಿಕಾರಕ್ಕಾಗಿ ಬಂದಿದ್ದಲ್ಲ.
ಸಚಿವ ಸಂಪುಟದಲ್ಲಿ ಏನಾದ್ರು ಬದಲಾವಣೆ ಅಥವಾ
ಸರ್, ನಮ್ಮ ತರೀಕೆರೆ ಶಾಸಕರಿಗೆ ಮಂತ್ರಿ ಸ್ಥಾನ ಕೊಡಲೇಬೇಕು. ಚಿಕ್ಕಮಗಳೂರು ಜಿಲ್ಲೆಯ ಹಿರಿಯ ಶಾಸಕರಿದ್ದಾರೆ ಸರ್. 5 ಜನ MLA ಇದ್ದಾರೆ. ನಮ್ಮ ಜಿಲ್ಲೆಗೆ ನಮ್ಮ ಜಿಲ್ಲೆಯ ಶಾಸಕರಿಗೆ ಉಸ್ತುವಾರಿ ಆಗ್ಬೇಕು ಸರ್.
ನಿಮ್ಮ ಅನಿಸಿಕೆ ಹೈಕಮಾಂಡ್ ಎದುರುಗಡೆ ಇಕ್ತೇನೆ.
ದಯವಿಟ್ಟು ನಮ್ಮ ತರೀಕೆರೆ ಶಾಸಕರಿಗೆ ಕೊಡಬೇಕು ಸರ್.
ಓಕೆ.
ಸತೀಶ್ ಜಾರಕಿಹೊಳಿ ಅವರು ಕೂಡ ಹೇಳಿದ್ದಾರೆ ಸರ್, ರಿಯಾಕ್ಟ್ ಮಾಡಿಲ್ಲ.
ನೋಡಿ, ಈಗಾಗಲೇ ನಾನು ಭಾಳ ಸಲ ಹೇಳಿದ್ದೇನೆ, ನಾಯಕತ್ವದ ವಿಷಯದ ಬಗ್ಗೆ ಇವತ್ತು ನಮ್ಮ ವರಿಷ್ಠರು ನಮಗೆ ಸೂಚನೆ ಕೊಟ್ಟಿದ್ದಾರೆ, ಯಾರೂ ಅದ್ರ ಬಗ್ಗೆ ಮಾತನಾಡಬಾರ್ದು ಅಂತೇಳಿ ಹೇಳಿ. ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಈ ವಿಷಯದ ಬಗ್ಗೆ ಇದು ಅನವಶ್ಯಕ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಖರ್ಗೆ ಅವ್ರನ್ನ ಭೇಟಿಯಾಗಿದ್ರಲ್ಲ ಸರ್, ಮಾತುಕತೆ
ಭೇಟಿಯಾಗಿ ಯಾವಾಗಲೂ ಭೇಟಿ ಆಗ್ತೀನಿ, ನಮ್ಮ ನಾಯಕರಿದ್ದಾರೆ, ಇವತ್ತೇ ಭೇಟಿಯಾಗಿದ್ದೇನೆ.
ನಿನ್ನೆ ವಿಶೇಷವಾಗಿ
ಯಾವಾಗ ಯಾವಾಗ ಬರ್ತಾರೆ ದೆಹಲಿಯಿಂದ ಆವಾಗ ಯಾವಾಗ ಭೇಟಿ ಆಗ್ತೀನಿ.
ನೀವು ಇದ್ದೀರಾ ಸರ್ ಸಿಎಂ ರೇಸ್? ನೀವು ಇದ್ದೀರಾ ಸರ್?
ನೀವೇನಾದ್ರು ಇದ್ದೀರಾ ಸರ್?
ನೀವು ಇದ್ದೀರಾ ಸರ್ ಸಿಎಂ ರೇಸ್?
ನೋಡಿ, ಯಾವ ಪೋಸ್ಟ್ ಹುದ್ದೆನೂ ಖಾಲಿ ಇಲ್ಲ, ಅರ್ಥ ಆಯ್ತಾ?
ನೀವಿದ್ದೀರಾ?
ನಾನು ಯಾವ ರೇಸಲ್ಲೂ ಇಲ್ಲ, ನಾನೊಬ್ಬ ಸಾಮಾನ್ಯ ಕಾರ್ಯಕರ್ತ. ನನಗೇನು ಜವಾಬ್ದಾರಿ ಕೊಡ್ತಾರೆ ಆ ಜವಾಬ್ದಾರಿ ಪ್ರಾಮಾಣಿಕತೆಯಿಂದ ನಿಭಾಯಿಸ್ತೇನೆ. ರಾಜಕೀಯ ಇದು ಸಮಾಜ ಸೇವೆ ಅಂತ ತಿಳ್ಕೊಂಡು ನಾವೆಲ್ಲ ಬಂದಿದ್ದೇವೆ, ಅಧಿಕಾರಕ್ಕಾಗಿ ಬಂದಿದ್ದಲ್ಲ.
ಸಚಿವ ಸಂಪುಟದಲ್ಲಿ ಏನಾದ್ರು ಬದಲಾವಣೆ ಅಥವಾ
ಸರ್, ನಮ್ಮ ತರೀಕೆರೆ ಶಾಸಕರಿಗೆ ಮಂತ್ರಿ ಸ್ಥಾನ ಕೊಡಲೇಬೇಕು. ಚಿಕ್ಕಮಗಳೂರು ಜಿಲ್ಲೆಯ ಹಿರಿಯ ಶಾಸಕರಿದ್ದಾರೆ ಸರ್. 5 ಜನ MLA ಇದ್ದಾರೆ. ನಮ್ಮ ಜಿಲ್ಲೆಗೆ ನಮ್ಮ ಜಿಲ್ಲೆಯ ಶಾಸಕರಿಗೆ ಉಸ್ತುವಾರಿ ಆಗ್ಬೇಕು ಸರ್.
ನಿಮ್ಮ ಅನಿಸಿಕೆ ಹೈಕಮಾಂಡ್ ಎದುರುಗಡೆ.
ಸತೀಶ್ ಜಾರಕಿಹೊಳಿ ಅವರು ಕೂಡ ಹೇಳಿದ್ದಾರೆ ಸರ್, ರಿಯಾಕ್ಟ್ ಮಾಡಿಲ್ಲ.
ನೋಡಿ, ಈಗಾಗಲೇ ನಾನು ಭಾಳ ಸಲ ಹೇಳಿದ್ದೇನೆ, ನಾಯಕತ್ವದ ವಿಷಯದ ಬಗ್ಗೆ ಇವತ್ತು ನಮ್ಮ ವರಿಷ್ಠರು ನಮಗೆ ಸೂಚನೆ ಕೊಟ್ಟಿದ್ದಾರೆ, ಯಾರೂ ಅದ್ರ ಬಗ್ಗೆ ಮಾತನಾಡಬಾರ್ದು ಅಂತೇಳಿ ಹೇಳಿ. ಪಕ್ಷದ ಶಿಸ್ತಿನ ಸಿಪಾಯಿಯಾಗಿ ಈ ವಿಷಯದ ಬಗ್ಗೆ ಇದು ಅನವಶ್ಯಕ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಖರ್ಗೆ ಅವ್ರನ್ನ ಭೇಟಿಯಾಗಿದ್ರಲ್ಲ ಸರ್, ಮಾತುಕತೆ
ಭೇಟಿಯಾಗಿದೆ, ಯಾವಾಗಲೂ ಭೇಟಿ ಆಗ್ತೀನಿ. ನಮ್ಮ ನಾಯಕರಿದ್ದಾರೆ, ಇವತ್ತೇ ಭೇಟಿಯಾಗಿದ್ದೇನೆ.
ನಿನ್ನೆ ವಿಶೇಷವಾಗಿ
ಯಾವಾಗ ಯಾವಾಗ ಬರ್ತಾರೆ ಡೆಲ್ಲಿಯಿಂದ ಆವಾಗ ಆವಾಗ ಭೇಟಿ ಆಗ್ತೀನಿ.
ನೀವು ಇದ್ದೀರಾ ಸರ್ CM race? ನೀವು ಇದ್ದೀರಾ ಸರ್?
ನೀವೇನಾದ್ರು ಇದ್ದೀರಾ ಸರ್?